ಏನಾತು?
ಏನಾಯ್ತು ತಂಗಿ?
ಹೆಂಗ ಹುಟ್ಟೈತಿ ಅಂತ ಕೇಳಿದೆಲ್ಲ.
ಹೌದಲ್ಲ.
ಯಾವ ಕುಂಬಾರನ ಮನಿ ಒಳಗ ದವನ್ಯಾಗ ಕತ್ತಿ ಏದ ಬಳಕ ದಡಪಡ ದಡಪಡ ಸೌಂಡ್ ಬರ್ಲಾಕೈತ. ಕುಂಬಾರ ಎದ್ದು ಬಂದ ನೋಡ್ತಾನ.
ಹಾ, ನೋಡಿದ ಬಗ್ಗೆ ಏನಾಯ್ತು ತಂಗಿ?
ನೋಡಿದ ತಕ್ಷಣ ಅಂದ, ಇದೇನ ಘಾತ ಚೀಸ್ ಬ್ಯಾರೆ ಹೊಟ್ಟೈತ್ಲಿ ಅಂದವ.
ಹಾ, ಹೌದಲ್ಲ.
ಇದು ಕತ್ತಿ ಹೊಟ್ಟಿಲೆ ಕತ್ತಿ ಹುಟ್ಟಿತ್ತಂದ್ರ ಮನ್ಯಾಗ ಇಟ್ಕೋತೀನಿ ಇದನ್ನ.
ಹೌದು.
ಅವನು ಇಟ್ಕೊಳ್ಳವನ ಕರೆ, ಅವನು ದಗದು ಬ್ಯಾರೆ ಆಗಿತ್ತು.
ಹೆಂಗ?
ಕತ್ತಿ ಹೊಟ್ಟಿಲೆ ಹುಟ್ಟಿತ್ತು ಕರೆ, ಶರೀರ ಎಲ್ಲ ಮಾನವಂದಿತ್ತು.
ಹಾ,
ಜೋಡ್ನ ಮಾತ್ರ ಕತ್ತಿ ಸ್ಯಾಕದ ಮ್ಯಾಗ ಜಗ್ಗಿ ಬಿಟ್ಟಿತ್ತದ.
ಹೋ ಹೋ.
ಅದಕ್ಕ ನೋಡ್ರಿ ಈಗ ನೀವು ಬುಟ್ಟ್ಯಾಗ ಅವ ಸಣ್ಣ ಇರುವಲ್ಲ ಖರೆ,
ಹಾ, ಹೆಂಗ? ಹಾ, ಹೌದು, ಒಂದು ಮಾರ.
ನಾನಂಗಿಲ್ಲ, ಅದ್ ನೀವು ತಿಳ್ಕೊಳ್ಳೋದ್ರಿ.
ಹೌದು.
ಅದ ಮೊದಲು ಥೇಟ್ ಫೋಟೋಕ, ತೇಟ್ ಫೋಟೋಕ ಅದ ಇರ್ತೈತಿ ಮೊದಲು.
ಹಾ ಹಾ, ಫೋಟೋಕ್ ಹೌದು ಹೌದು.
ಯಾಕ?
ಯಾಕ?
ಕತ್ತಿ ಹೊಟ್ಟಿಲೆ ಹುಟ್ಟಿದಕ್ಕಾಗಿ ಹಂಗ ಆಗಬೇಕಾಗೈತಿ ಅವಂಗ. ಅದು ತಾಯಿ ಹೊಟ್ಟಿಲೆ ಹಿಂಗ ಮಾನವ್ರ ಹೊಟ್ಟಿಲೆ ಹುಟ್ಟಿದವಲ್ಲ, ಕತ್ತಿ ಹೊಟ್ಟಿಲೆ ಹುಟ್ಟಿದ ಮಗ ಅವ.
ಹೌದಲ್ಲ ತಂಗಿ? ಹೌದು.
ಅದಕ್ಕ ಅವಾಗ ಇವ್ ಕುಂಬಾರ ಇಟ್ಕೋತಿದ್ದ ಖರೆ.
ಏನಾಯ್ತ? ಹೌದು.
ಕುಂಬಾರ ಮನ್ಯಾಗ ಒಂದ್ ಅಗದಾಗಿತ್ರಿ.
ಏನಾಗಿತ್ತವ?
ಕುಂಬಾರನ ಯಾಂತಿ ಒಂದ್ ವರ್ಷ ಆಗಿತ್ರಿ, ಜಗಳಾಡಿ ತವ್ರ ಮನಿಗೆ ಹೋಗಿದ್ದಳ ಆಕಿ.
ಹೌದು.
ಇವ್ ಅಂದ, ಇದ ನಸಿಕಿನ್ಯಾಗ್ರೆ ಏದೈತಿ, ಇದನ್ನ ಇಟ್ಕೊನಿ ಅಂದ್ರ ನಾಳೆ ಮಂದಿ ಬರೋರ್ಲ ನೋಡ್ಲಕ್ಕ, ಇದು ಹೊರಗೆ ಹೋಗುದ ಮಾತ.
ಏನಂತ? ಹೌದು. ಏ ಬರೋರಲ್ಲ ತಂಗಿ. ಹೌದು.
ಯಾನೋ ಮಗ ಕುಂಬಾರ ಹ್ಯಾಂಡ್ ತಗೊಂಡ್ಲೆ ಮಗ ಕತ್ತಿ ಸಹಿತ ಬಿಟ್ಟಿಲ್ಲ ಅಂದ್ರ ಏನು ಮಾಡ್ಲಿ ಯಪ್ಪ, ಇದನ್ನ ಬ್ಯಾಡೋ ನನ್ನ ಮನ್ಯಾಗ ಅಂದಿವ್.
ಹ್ಞೂ, ಹೌದು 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 ಹೌದು.
ಈ ಚೀಸ್ ನನ್ನ ಮನ್ಯಾಗ ಬ್ಯಾಡ, ಇದನ್ನ ಮೊದಲು ಹೊಡೆದಚ್ಚನು ಅಂದ ನೋಡ.
ಹಾ, ಅವಾಗ ಏನಾಯ್ತು?
ಬ್ಯಾರೆ ಬ್ಯಾರೆದವ್ರ ಮನ್ಯಾಗ ಓದ ಬಿಡ್ಬೇಕಾತ.
ಏ ಬಿಡ್ಬೇಕಾತ್ಲ.
ಹಾ, ಅದು ಜಾತಿ ಎತ್ತಿ ಮಾತಾಡಿದಂಗ ಆಗ್ತದ್ರಿ.
ಹೌದು,
ಬೋದ್ ಕಿಸಿಂದ ಮತ್ತೊಬ್ಬರಲ್ಲಿ ಬಿಟ್ಟ ಬಿಟ್ಟ ಮೇಲತ್ತ ಅವ್ರು ಬುಟ್ಟಿ ಒಳಗ ಹಾಕೊಂಡ ಕೋಳಿ ಪಕ್ಕಿ ಮಂದಿ ತಿರುಗಾಡ್ಲತ್ರ ಅದನ್ನ ತಗೊಂಡು ಎಲ್ಲಾ ಕಡೆ ಊರೆಲ್ಲ ಚಾಲೋ ಆತ.
ಬಿಟ್ಟಿಲ್ಲ. ಹಾ, ಆ ಊರೆಲ್ಲ ಚಾಲೂ ಆತ್ಲ ತಿರುಗಲ. ಹಾ,
ಇದು ಸುಮ್ಮ ಕೊಂಡ್ರಲಿಲ್ರಿ, ಇದು ಜೋಕುಮಾರ, ಇದು ಸುನ್ನಾಳ ಜೋಕುಮಾರ ಸುಮ್ಮ ಕುಂಡ್ರಬೇಕ್ರಲ್ಲ ಮನ್ಯಾಗ ಕೂತ್ಕೊಂಡ.
ಏನ್ ಮಾಡ್ತಿದ್ ಬುಟ್ಟ್ಯಾಗ ಕೂತ? ಏ ಸೋಮ ಕೊಡಿರ್ಬೇಕಲ್ಲ.
ಜಳಕ್ ಹೋಗ್ಬೇಕು ಹೆಣ್ಮಗಳು ಯಾರು ಆಕಿನೇ ಗುಳ್ಳವ್ವ.
ಹೌದ?
ಮನ್ಯಾಗ ಜಳಕ ಮಾಡ್ತಿದ್ಳು, ಇವನು ಚಟ ಸುಮಾರು ಇತ್ರಿ.
ಹೆಂಗರಿ?
ಇವ ಕಾಚ್ ಹರ್ಕಿದ್ರಿ ಜರ, ಎಲ್ಲಿ ನೋಡ್ತೀರಿ ಡಿಲ್ಲಾನ ಐತ್ರಿ ಇವನು ದಗದ.
ಹಾ, ಮೊದಲ. ಹೌದು ಹೌದಲ್ಲ.
ಹಂಗ ಆಕಿ ಏನ ಜಳಕ ಮಾಡ್ತಿದಳಲ್ಲ, ಬಾಚತಾದ ಆಗ್ಲಕ್ ಹೋಗಬೇಡ.
ಹೌದಲ್ಲ. ಏ ಆಗಬೇಡಂಗ.
ಅದಕ್ಕ ಮಕ್ತು ಮುಖ ಶಾನಿ ಅದಿ ಅತ್ತ ಕರೆಸ್ಯಾರು, ಬಾಳ ಬಾಳ ಮಾತಾಡ್ಲಕತ್ತೇನ್ರಿಪ್ಪ.
ಹೌದು. ಹೌದಲ್ಲ.
ಈಗೇನ್ ಹೇಳ್ತಾರೋ, ಪ್ರಥಮದೊಳಗ ದೇವರ ಬಾಳ ದೊಡ್ಡವ, ದೇವರ ಸತ್ತಿಲ್ಲ ಕೆಟ್ಟಿಲ್ಲ ಜನನಿಲ್ಲ ಮರಣಿಲ್ಲ.
ಏನಂತ ಹೇಳ್ತಾರ ತಂಗಿ? ಹಾ, ದೇವರಿಗೆ
ದೇವರ ಸತ್ತಿಲ್ಲ ಅಂತ ಹೇಳ್ತಿ ಕರೆ, ದೇವ್ರ ಸತ್ತಾನತ್ತ ನಂದು ವಾದ ಐತಿ.
ಖರೆ ಐತಲ್ಲ ಹೆಂಗ ನಡೀದೇವ.
ಹೇಳ್ತೀನಿ ಕೇಳ.
ಹಾ,
ಇದು ಅಲ್ಲದ ಸುನ್ನಾಳದವರು ಏನೇನ ಕೇಳ್ತಾರ,
ಕೇಳತಾರೋ. ಹೌದುವ.
ಏ ಸೌಡ ಇಲ್ಲದೆ ಸಾರಿ ಹೇಳುವೆ ಕುಂಬಾರಿ ಊರಾಗ.
ನಿಂತು ಮಂದ್ಯಾಗ
ಒಟ್ಟ ದನಗಿ ಮಾತ್ರ ಮಾಡಬೇಡ್ರಿಯಪ್ಪ ನಾವ ಹಾಡಾಗ.
ಅಳಗ
ಗಂಡ ಹಾಡೋರ್ಗೊಂದ ಸಂಶಯ ಬಂದದಪ್ಪ ಇದ್ರಾಗ.
ರಾಗ
ಏ ದೇವರ ಒಟ್ಟ ಸತ್ಯ ಇಲ್ಲ ಕೆಟ್ಟೆ ಇಲ್ಲ ಅಂತಿ ನಾನಾಗ.
ರಾಗ ತಾನ.
ದೇವ್ರ ಸತ್ತಿಲ್ಲ ಅಂತ ನಿನಗ ಯಾವ ಕಲಸ್ಯಾನೋ ಹಿಂಗ?
ಹೆಂಗ?
ದೇವ್ರ ಸತ್ತದಪ್ಪ ವರ್ಷಕ್ಕೆ ಒಮ್ಮೆ ಒಬ್ಬರ ಮನಿಯಾಗ.
ಆಗ ಗೆ ಆಗ ಗಾಗೆ ಆಗ ಗೆ
ವರ್ಷಕ್ಕೆ ಒಮ್ಮೆ ದಗದ ಒಂದ ಆಗತೈತಿ ಕಲಿಯುಗದ.
ಆಗ ಹೆಂಗವ?
ಏ ಸುನ್ನಾಳ ಜೋಕುಮಾರ ಬರ್ತಾನಪ್ಪ ಬುಟ್ಟಿಯ ಒಳಗ. ಪರ ಹೆಣ್ಣಿನ ಮ್ಯಾಲ ಮನಸ್ಸ ಮಾಡಿ ಸತ್ತನ ಜಗದಾಗ. ಇವನ ವರ್ಷಕ್ಕೊಮ್ಮೆ ಕೊಲ್ತಾರಪ್ಪ ಮನಿಯ ಒಳಗ. ಏ ದೇವ್ರ ಸತ್ತಿಲ್ಲಂತೆ ತಮ್ಮ, ವರ್ಷಕ್ಕೊಮ್ಮೆ ಸಾಯತಾನೋ.
ಹೌದುವ.
ಏ ಇನ್ನೊಬ್ಬ ದೇವ್ರ ಸತ್ತಾನಪ್ಪ ದ್ವಾಪರ ಯುಗದ.
ಹೋಗದಾಗ.
ಆ ದ್ವಾಪರ ಯುಗದ ಅಂತ್ಯಕಾಲ ಬಂದ ಗಳಿಗ್ಯಾಗ,
ಆವಾಗ ಗೆ ಆಗ ಗಾಗೆ ಆಗ ಗೆ
ಒಂದಾನೊಂದ ಟೈಮದೊಳಗ ದ್ವಾಪರ ಯುಗದ ಅಂತ್ಯದೊಳಗ
ಆಗ ಏನಾಯ್ತವ ಅಲ್ಲಿ?
ಅಡವಿ ಆರ್ಯಾಣದೊಳಗ ದೊಡ್ಡದೊಂದ ಗಿಡ ಇದ್ದಾಗ, ಗಿಡದ ಬಡ್ಡ್ಯಾಗ ಉದ್ದ ಕಾಲ ಮಾಡಿ ಮನಗಿದ್ದ. ಆವಾಗ ಉದ್ದ ಕಾಲ ಮಾಡಿ ಮನಗಿದ್ದ ನಿಮ್ಮ ಕೃಷ್ಣ ಆವಾಗ.
ಆವಾಗ
ಏ ಮುಂಜಾನೆದ್ದ ಎಳೆಯ ಬಿಸಿಲ ಕಾಲ ಮ್ಯಾಲ ಬಿತ್ತು ಆವಾಗ.
ಏನಾಯ್ತು ಮುಂದ?
ಇವನ ಕಾಲಾಗ ಒಂದ ಪದ್ಮ ಇತ್ತ ಅಂಗಾಲದೊಳಗ.
ಅದೊಳಗ.
ಎಳೆ ಬಿಸಿಲಿಗೆ ಮಾತ್ರ ಹೊಳೆಯತ್ತಿತ್ತ ಚಿಗರಿ ಹೊಳದಂಗ.
ಆಗೆ ಆಗ ಗಾಗೆ ಆಗ ಗೆ
ಚಿಗರಿ ಕಿವಿ ಹೊಳದಂಗ ಪದ್ಮ ಮಾತ್ರ ಹೊಳೆಯತ್ತೆ.
ತೇತು. ಅವಾಗ ಏನಾಯ್ತು ಮುಂದ?
ಅಲ್ಲಿ ಒಬ್ಬ ಬ್ಯಾಡ ಬಂದಾನಪ್ಪ ಬ್ಯಾಟಿ ಆಡುದಕ್ಕ. ಆ ಬ್ಯಾಡನ ನೆದರ ಬಿತ್ತ ಅವನ ಅಂಗಾಲದ ಮ್ಯಾಗ. ಯಾವ್ದೋ ಪ್ರಾಣಿ ಐತಿ ಅಂತ ಹೌಸಾದೋ ಮನದಾಗ.
ಅವಾಗ
ಏ ಪ್ರಾಣಿ ಐತಿ ಅಂತ ತಿಳಿದ ಕೈಯನ ಬಾಣ ತಗೊಂಡ ಹೊಡದ.
ಮುಂದೆ ಏನಾಯ್ತವ?
ಏ ಬಾಣ ಹೋಗಿ ನಟ್ಟಿತ್ತ ಕೃಷ್ಣನ ಅಂಗಾಲದೊಳಗ.
ಒಳಗ.
ಜಾಗದ ಮ್ಯಾಲ ಕೃಷ್ಣನ ಮರಣ ಆಗ್ಯದ ದ್ವಾಪರ ಯುಗದಾಗ.
ಹೋಗಿದಾಗ ಆಗೆ ಆಗ ಗಾಗೆ ಆಗ
ಇಲ್ಲಿ ಆದ್ರೂ ಸತ್ತ ತೆಪ್ಪ ಲೇಖಿ ತಗದ ಕೊಟ್ಟಿನಿ ನಿನಗ.
ಹೌದು, ಕೊಟ್ಟೇವಲ್ಲ.
ಇನ್ನ ಮತ್ತೊಂದು ಮಾತ ಕೇಳಿದೆ ತಮ್ಮ ನಿತ್ತ ಮಂದ್ಯಾಗ. ಓಮ ಅನ್ನೋ ಶಬ್ದ ಗಂಡ ಐತಿ ಅಂದಿ ಇದ್ರಾಗ. ತಮ್ಮ ಓಮ ಹೆಂಗ ಗಂಡ ಆಗ್ತದ ತಿಳಿಸುವೆ ನಿನಗ.
ನಿನಗ.
ಏ ಓಮ ಅಂತ ಉಚ್ಚಾರ ಆಗಬೇಕಾದ್ರ ಒಂದ ಮುಂದಕ್ಕೆ
ಏನಾಯ್ತವ?
ಏ ಓದ ಮುಂದ ಒಂದ ಶೂನ್ಯ ಐತಿ, ಆದ್ರ ಆ ಶೂನ್ಯ ಅಂದ್ರ ಹೆಣ್ಣ ಐತಿ ಕೇಳು ತಳದಾಗ.
ಆವಾಗ ಹಾಗೆ
ಓದ ಮುಂದಿನ ಜೀರೋ ತೆಗದ್ರ ಓಮ ಒಟ್ಟಾಗುವುದೇ
ಇಲ್ಲ. ಏನ್ ಆಗ್ತೈತ್ ತಂಗಿ?
ತಮ್ಮ ನಾಯಿಗತ್ಲೆ ವಾವ ಅನ್ಬೇಕಾಗ್ತದೋ ಹಂಗ. ನಾನು ಬಂದ ಕುತ್ತಾಗ ನಿನಗ ನಾಮ ಬಂದದು ಆಮ್ಯಾಗ. ನಾ ಬರದಿದ್ರ ನಿನ್ನ ಕೂನ ಎಲ್ಲೋ ಇದ್ರಾಗ.
ಆವಾಗ
ಏ ಇದು ಅಲದ ಜೋಕುಮಾರ್ ಹೆಂಗ ಹುಟ್ಟ್ಯಾನಂತ ಅಂದಿ ನಾನು.
ನನಗ ಹೌದಲ್ಲ.
ಅವನ ಸುದ್ದಿ ತಿಳಿಸಿ ಕೂಡ ಅಂದಿ ನಿತ್ತ ಮಂದ್ಯ.
ಮಂದ್ಯಾಗ
ಇದರ ಉತ್ತರ ಬಿಡುಗಡೆ ಮಾಡಿ ಕೊಡುವೆ ಕೇಳು ಇನ್ ಮ್ಯಾಗ.
ಹಾಗೆ
ಒಂದನೊಂದ ಟೈಮದೊಳಗ ಜೋಕ ಋಷಿ ಇದ್ದು ಆ
ಏನು ಮಾಡ್ತಿದ್ವ?
ಜೋಕ ಋಷಿ ದಂಡಿ ಹಿಡದ ಹೊಂಟಿದ ಕೇಳಿ ಕ್ಷಣದಾಗ. ಇವ ದಂಡಿ ಹಿಡದ ಹೋಗುವಂತ ಹಾದಿಯ ಒಳಗ ನದಿ ಒಳಗ ಸ್ನಾನ ಮಾಡತಿದ್ರ ಹೆಣ್ಮಕ್ಳ ಆವಾಗ. ಏ ಹೆಣ್ಣ ಮಕ್ಕಳ ಮೈಯ ನೋಡಿ ಮೋಹ ಕಾಮ ಉತ್ಪತ್ತಿ ಆಯ್ತು.
ಏನು ಮಾಡ್ತಾನ?
ಕಾಮ ತಡೆಯೋ ತಾಕತ್ತ ಆಗಲಿಲ್ಲೋ ಜೋಕ ಋಷಿ.
ಈಗ
ಇದು ಅಲ್ಲೇ ವೀರ್ಯಸ್ಖಲನ ಆಯ್ತು ನದಿಯ ದಂಡ್ಯಾಗ.
ಹಾಗೆ
ನದಿಯ ದಂಡ್ಯಾಗ ಕರಿಕಿ ಬೆಳೆದ ನಿತ್ಯತ ವೀರ್ಯ ಜರದ ಬೇತು.
ಅವಾಗ ಏನಾಯ್ತು?
ಅವ ಹಂಗೆ ಮುಂದ ನಡ್ಕೋತ ಹೋದ ಋಷಿಯ ಆವಾಗ.
ವಾದೇ ಊರಾಗ ಒಬ್ಬ ಕುಂಬಾರ ಕತ್ತಿ ಸಾಕಿದ ಮನಿಯಾಗ ಮಣ್ಣ ಹೊರಬೇಕಂತ ಕತ್ತಿ ಸಾಕಿದ್ದು ತನ್ನ ಮನಿಯಾಗ.
ಮಣಿಯಾಗ.
ಏ ದಿನ ನಿತ್ಯ ಮಣ್ಣ ಹೊರಂಗ ಹೊರಸಿ ಮೇಲಕ ಬಿಡ್ತಿದಾದಕ.
ಏನಾಯ್ತು ಮುಂದ?
ಏ ಒಂದನೊಂದ ಟೈಮದೊಳಗ ಕತ್ತಿ ಮೇಯುವಾಗ ಆ ಕತ್ತಿ ಮೇಯ್ಕೊತ ಬತ್ತು ತಮ್ಮ ನದಿಯ ದಂಡ್ಯಾಗ.
ಆಗ ಮಂಡ್ಯಾಗ ಆಗೆ ಆಗ ಗಾಗೆ ಆಗ
ನದಿ ದಂಡ್ಯಾಗ ಮೇಯ್ಕೊತ ಬತ್ತ ಕರ್ಕಿ ಒಳಗ ವೀರ್ಯ ಏತ್ತು.
ಬೇತು. ಏನಾಯ್ತು ಮುಂದ?
ಆ ಮೇಯ್ಕೊತ ಬಂದ ಕರ್ಕಿ ಮೇದ ಬಿಟ್ಟದು ಆಗ. ಕೆಲವೊಂದು ದಿನ ಕಳೆದು ಕತ್ತಿ ಗರ್ಭ ಆಯ್ತು ಮನಿಯಾಗ.
ಆವಾಗ
ಮುಂದ ಕೆಲವೊಂದು ದಿನ ಕಳೆದು ಕೇಳಿ ಕುಂಬಾರನ ಮನಿಯಾಗ. ಏ ನಸುಕಿನ 4 ಗಂಟೆ ತನಕ ಕತ್ತಿ ಮಾತ್ರ ಏದಿತ್ತಾಗ.
ಏನಿದೆ ತಾಳೆ
ಏ ದಡಪಡ ಅಂತ ಶಬ್ದ ಬರ್ತಿತ್ತು ದವನಿಯ ಒಳಗ.
ಒಳಗ
ಕುಂಬಾರ ಎದ್ದ ಬಂದ ನೋಡ್ತಾನ ನಸ್ಕಿನ ಟೈಮದೊಳಗ.
ಆಗ ಆಗ ಗಾಗೆ ಆಗ
ಎದ್ದ ಬಂದ ನೋಡೋದ್ರೊಳಗ ದೊಡ್ಡ ಗಾತ ಆಗಿತ್ತ.
ಆಗ ಮುಂದೆ ಏನಾಯ್ತವ?
ಕತ್ತಿ ಏದಿತ್ತು ಕರೆ ಪರ್ಕ ಇತ್ತ ಕೇಳ್ರಿ ಅದ್ರಾಗ. ಆ ಕತ್ತಿ ಮರಿ ಹುಟ್ಟಿತ್ತಪ್ಪ ಮಾನವನಂಗ. ಅದರ ಬಾಳ್ದನ ಮಾತ್ರ ಇತ್ತೋ ಯಪ್ಪ ಕತ್ತಿಯ ಹಂಗ.
ಹಂಗ
ಏ ಶರೀರ ಎಲ್ಲ ಮನುಷ್ಯ ಅಂದಿತ್ತು, ಜೋಡ್ನ ಮಾತ್ರ ಪರ್ಕ
ಏತೋ ಹೌದಲ್ಲ?
ಏ ಕುಂಬಾರ ತೆಲಿಗೆ ಕೈಯ ಹಚ್ಕೊಂಡ ಕೂತು ಆವ, ನನ್ನ ಹೆಂಡತಿ ಬ್ಯಾರೆ ಇಲ್ಲೋ ಯಪ್ಪ ನನ್ನ ಮನಿಯಾಗ.
ಆವಾಗ ಅಲ್ಲ ಮಣಿ ಒಳಗ ಆಗೆ ಆಗ ಆಗೆ ಆಗ
ಏನಾತು, ಹೆಂಗ ಹುಟ್ಟೈತಿ ಅಂತ ಕೇಳಿದೆಲ್ಲ.
ಏನಾಯ್ತು ತಂಗಿ? ಹೌದಲ್ಲ?
ಯಾವ ಕುಂಬಾರನ ಮನಿ ಒಳಗ ದವನ್ಯಾಗ ಕತ್ತಿ ಏದ ಬಳಕ ದಡಪಡ ದಡಪಡ ಸೌಂಡ್ ಬರ್ಲಾಕೈತ. ಕುಂಬಾರ ಎದ್ದು ಬಂದ ನೋಡ್ತಾನ.
ಹಾ, ನೋಡಿದ ಬಗ್ಗೆ ಏನಾಯ್ತು ತಂಗಿ?
ನೋಡಿದ ತಕ್ಷಣ ಅಂದ, ಇದೇನ ಘಾತ ಚೀಸ್ ಬ್ಯಾರೆ ಹೊಟ್ಟೈತ್ಲಿ ಅಂದವ.
ಹಾ, ಹೌದಲ್ಲ?
ಇದು ಕತ್ತಿ ಹೊಟ್ಟಿಲೆ ಕತ್ತಿ ಹುಟ್ಟಿತ್ತಂದ್ರ ಮನ್ಯಾಗ ಇಟ್ಕೋತೀನಿ ಇದನ್ನ.
ಹೌದು.
ಅವನು ಇಟ್ಕೊಳ್ಳವನ ಕರೆ, ಅವನು ತೆಗೆದು ಬ್ಯಾರೆ ಆಗಿತ್ತು.
ಹೆಂಗ?
ಕತ್ತಿ ಹೊಟ್ಟಿಲೆ ಹುಟ್ಟಿತ್ತು ಕರೆ ಶರೀರ ಎಲ್ಲ ಮಾನವಂದಿತ್ತು, ಜೋಡ್ನ ಮಾತ್ರ ಕತ್ತಿ ಸ್ಯಾಕಾದ ಮ್ಯಾಗ ಜಗ್ಗಿ ಬಿಟ್ಟಿತ್ತ ಅದು.
ಹಾ, ಹೋ ಹೋ ಹಾ, ಹೆಂಗ?
ಅದಕ್ಕ ನೋಡ್ರಿ ಈಗ ನೀವು ಬುಟ್ಟ್ಯಾಗ ಅವ ಸಣ್ಣ ಇರುವಲ್ಲ ಖರೆ,
ಹಾ, ಹೌದು.
ಒಂದು ಮಾರ.
ನಾನಂಗಿಲ್ಲ, ಅದ್ ನೀವು ತಿಳ್ಕೊಳ್ಳೋದ್ರಿ.
ಹೌದು.
ಅದ ಮೊದಲು ಥೇಟ್ ಫೋಟೋಕ, ತೇಟ್ ಫೋಟೋಕ ಅದ ಇರ್ತೈತಿ ಮೊದಲು.
ಹಾ ಹಾ, ಫೋಟೋಕ್. ಹೌದು ಹೌದ.
ಯಾಕ?
ಯಾಕ?
ಕತ್ತಿ ಹೊಟ್ಟಿಲೆ ಹುಟ್ಟಿದಕ್ಕಾಗಿ ಹಂಗ ಆಗಬೇಕಾಗೈತಿ ಅವಂಗ. ಅದು ತಾಯಿ ಹೊಟ್ಟಿಲೆ ಹಿಂಗ ಮಾನವ್ರ ಹೊಟ್ಟಿಲೆ ಹುಟ್ಟಿದವ ಅಲ್ಲ, ಕತ್ತಿ ಹೊಟ್ಟಿಲೆ ಹುಟ್ಟಿದ ಮಗ ಅವ.
ಹೌದಲ್ಲ ತಂಗಿ. ಹೌದು.
ಅದಕ್ಕ ಅವಾಗ ಇವ್ ಕುಂಬಾರ ಇಟ್ಕೋತಿದ್ದ ಖರೆ.
ಏನಾಯ್ತ? ಹೌದು.
ಕುಂಬಾರ ಮನ್ಯಾಗ ಒಂದ್ ಅಗದಾಗಿತ್ರಿ.
ಏನಾಗಿತ್ತವ?
ಕುಂಬಾರನ ಯಾಂತಿ ಒಂದ್ ವರ್ಷ ಆಗಿತ್ರಿ, ಜಗಳಾಡಿ ತವ್ರ ಮನಿಗೆ ಹೋಗಿದ್ದಳ ಆಕಿ.
ಹೌದು.
ಇವ್ ಅಂದ, ಇದ ನಸಿಕಿನ್ಯಾಗ್ರೆ ಎದೈತಿ, ಇದನ್ನ ಇಟ್ಕೊನಿ ಅಂದ್ರ ನಾಳೆ ಮಂದಿ ಬರೋರ್ಲ ನೋಡ್ಲಕ್ಕ, ಇದು ಹೊರಗೆ ಹೋಗುದ ಮತ್ತ.
ಏನಂತ? ಹೌದು. ಏ ಬರೋರಲ್ಲ ತಂಗಿ. ಹೌದು.
ಯಾನೋ ಮಗ ಕುಂಬಾರ ಹ್ಯಾಂಡ್ ತಗೊಂಡ್ಲೆ ಮಗ ಕತ್ತಿ ಸಹಿತ ಬಿಟ್ಟಿಲ್ಲ ಅಂದ್ರ ಏನು ಮಾಡ್ಲಿ ಯಪ್ಪ, ಇದನ್ನ ಬ್ಯಾಡೋ ನನ್ನ ಮನ್ಯಾಗ ಅಂದಿವ್.
ಹ್ಞೂ. ಹೌದು ಹೌದು ಹೌದು. ಹೌದು.
ಈ ಚೀಸ್ ನನ್ನ ಮನ್ಯಾಗ ಬ್ಯಾಡ, ಇದನ್ನ ಮೊದಲು ಹೊಡೆದಚ್ಚನು ಅಂದ ನೋಡ.
ಹಾ, ಅವಾಗ ಏನಾಯ್ತು?
ಬ್ಯಾರೆ ಬ್ಯಾರೆದವ್ರ ಮನ್ಯಾಗ ಓದ್ ಬಿಡ್ಬೇಕಾತ.
ಏ ಬಿಡ್ಬೇಕಾತ್ಲ.
ಹಾ, ಅದು ಜಾತಿ ಎತ್ತಿ ಮಾತಾಡಿದಂಗ ಆಗ್ತದ್ರಿ.
ಹೌದು.
ಬೋದ್ ಕಿಸಿಂದ ಮತ್ತೊಬ್ಬರಲ್ಲಿ ಬಿಟ್ಟ ಬಿಟ್ಟ ಮೇಲತ್ತ ಅವ್ರು ಬುಟ್ಟಿ ಒಳಗ ಹಾಕೊಂಡ ಕೋಳಿ ಪಕ್ಕಿ ಮಂದಿ ತಿರುಗಾಡ್ಲತ್ರ ಅದನ್ನ ತಗೊಂಡ್ ಎಲ್ಲಾ ಕಡೆ ಊರೆಲ್ಲ ಚಾಲೋ ಆತ.
ಬಿಟ್ಟಿಲ್ಲ. ಹಾ. ಆ ಊರೆಲ್ಲ ಚಾಲು ಆತ್ಲ ತಿರುಗಲಾಕ. ಹಾ.
ಇದು ಸುಮ್ಮ ಕೊಂಡ್ರಲಿಲ್ರಿ, ಇದು ಜೋಕುಮಾರ, ಇದು ಸುನ್ನಾಳ ಜೋಕುಮಾರ ಸುಮ್ಮ ಕುಂಡ್ರಬೇಕಿರ್ಲೆ ಮನ್ಯಾಗ ಕೂತ್ಕೊಂಡು.
ಏನ್ ಮಾಡ್ತಿದ್ ಬುಟ್ಟ್ಯಾಗ ಕೂತ? ಏ ಸೋಮ ಕೊಂಡಿರ್ಬೇಕಲ್ಲ.
ಜಳಕ್ ಹೋಗ್ಬೇಕು ಹೆಣ್ಮಗಳು ಯಾರು ಆಕಿನೇ ಗುಳ್ಳವ್ವ.
ಹೌದ.
ಮನ್ಯಾಗ ಜಳಕ ಮಾಡ್ತಿದ್ಳು, ಇವನು ಚಟ ಸುಮಾರು ಇತ್ರಿ.
ಹೆಂಗರಿ?
ಇವ ಕಾಚ್ ಹರ್ಕಿದ್ರಿ ಜರ, ಎಲ್ಲಿ ನೋಡ್ತೀರಿ ಡಿಲಾನ ಐತ್ರಿ ಇವನು ದಗದ.
ಹಾ, ಮೊದಲ. ಹೌದು ಹೌದಲ್ಲ.
ಹಂಗ ಆಕಿ ಏನ ಜಳಕ ಮಾಡ್ತಿದಳಲ್ಲ, ಬಾಚಲಸಂದ್ರೆ ಅಂದ್ ಹನಿಕೇಕಿ ನೋಡಕ್ ಹತ್ತು ನೋಡ.
ಹೌದಲ್ಲ. ಓ.
ಹನಿಕೇಕಿ ನೋಡುದು ಮತ್ತ ಬಿಡುದು ಎಲ್ಲ ಕೂಡಿ ಬತ್ರಿ ಅದ್ರಾಗ.
ಅರ್ಬಿ ಹಾವು ಬಿಡುದು ಆತಲ್ಲ.
ಕರೆ ಹಾವನ ಬಿಟ್ಟಾನಲ್ಲ ಯವ್ವ.
ಹೌದು, ಕರೆ ಅವನ.
ಹ್ಞೂ, ಆಕೆ ಅಂದಳು ಬಾಚಲಸಂದ್ರೆ ಇದ್ಯಾನ ಬರ್ಲ ಐತಿ ಕರಿ ಹುಳ ಅಂದಳು ಆಕಿ.
ಅಲ್ಲ ಅವನು ಅವನು. ಹೌದು.
ಯವ್ವ ಎಣ್ಣ ಹಾವು ಬಂದದ ಬಚ್ಚಲಾಗ.
ಹೌದಲ್ಲ.
ಹೊಯ್ಕೊಂಡ ಮಂದಿನ ಕೂಡಿಸಳು ಅಣ್ಣತಾಮ್ರ ಎಲ್ಲ ಕೂಡ್ರ.
ಅವಾಗ ಏನಾಯ್ತು?
ಅಣ್ಣತಾಮ್ರ ಎಲ್ಲ ಯಾವಾಗ ಕೂಡ್ರ ನೋಡು, ಇವನು ಬಡಿಬೇಕಂತೇಳಿ ಓಡ್ಯಾಡಿ ಬೆನ್ ಹತ್ತಿರವ್ರ.
ಹಾ. ಹತ್ತಿದ್ರಲ್ಲ ತಂಗಿ.
ಓಡ್ಯಾಡಿ ಬೆನ್ ಹತ್ತಿರು. ಈಗ ಸುನ್ನಾಳ ಜೋಕುಮಾರ್ಗ ಮತ್ತೊಂದು ಜಾಗ ಸಿಗ್ಲಿಲ್ರಿ ಇದಕ್ಕೆ.
ಸಿಗಲಿಲ್ಲ, ಎಲ್ಲಿ ಹೋತ?
ಓಡ್ತು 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 ಬೆಂಡಿ ಪಡನ ಸಿಕ್ತಿರಿ ಇದಕ್ಕೆ ಮುಳ ಮುರ್ಕೊಲಕಲ್ಲಿ.
ಓ ನೋಡಪ್ಪ ಮತ್ತ ಬೆಂಡಿ.
ಹೋಗಿ ಬೆಂಡಿ ಗಿಡದಾಗ ಬಿದ್ದ, ಬಡದ ಸಾಯ್ಬೇಕಾದ್ರ ಅದಕ್ಕ ಐತಿ ನೋಡ್ರಿ.
ಹಾ, ಬಿದ್ದಾಗ ಏನೈತೆ? ಹಾ.
ಈಗ ಬೆಂಡಿ ಗಿಡಕ್ಕೆ ಬಂದೈತಿ ನೋಡ್ರಿ ಸಾವ್ಕಾಸ್
ಹ್ಞೂ, ಹಾ ಹಾ, ಐತಲ್ಲ.
ಸವಾರಿ ಗೊತ್ತೈತಿರ್ಲೆ.
ಏ ಹ್ಞೂ, ಗುರ್ತೈತಿ ಅದ.
ಹಾ, ಅದೇನೋ ಹೊಡೆದ್ ಹೇಳಂಗಿಲ್ಲ ನಿಮಗ.
ಹ್ಞೂ.
ಎಲ್ಲ ಬೆಂಡಿಕಾಯಿ ತಿಂದವ್ರು ಓದಿರಿ, ಏನೋ ಹಚ್ಚಿದವ್ರು ಓದಿರಿ, ಎಷ್ಟೋ ಉದಿನೂ ಮಾಡ್ಲತ್ತೀರಿ.
ಏ ಮಾಡತ್ತಾರ.
ಅದ ಬೆಂಡಿಕಾಯಿಗೆ ಶಾಖ ತಗೊಂಡೈತಿ ಅಲ್ಲಿ.
ಹೌದು ಹೌದ.
ಎಲ್ಲಾರ ಹೆಸರು ಎಲ್ಲಾರ್ಗೆ ಇಡ್ತಾರ, ಆದ್ರ ಜೋಕುಮಾರನ ಹೆಸರು ಇಡಂಗಿಲ್ಲ ಮಕ್ಕಳಿಗೆ.
ಇಡ್ಲಾಕ್ ಬರುದಿಲ್ಲ ತಂಗಿ.
ಯಾಕೆ ಇಡಂಗಿಲ್ಲ?
ಯಾಕ?
ಇದ್ರಗತೆ ಎಲ್ರ ಕಾಯಿ ಚರ್ಕಾಗಿ ಬಡಸ್ಕೊಂಡು ಸತ್ತಿರ್ತತಿ, ಅದ್ರ ಹೆಸರು ಇಡಂಗಿಲ್ಲ.
ಏ ಖರೆ ಐತಿಲ್ಲ.
ರಾವಣತ್ ಹೆಸರು ಇಟ್ಟು ನೋಡ್ರಿ ನೀವು, ಅವ್ ಮಂದಿ ಏನ್ ಮಕ್ಕಳನ್ನ ಅಪಹರಣ ಮಾಡ್ಲಕ್ಕ ಬೇಕ.
ಹಾ. ಮಾಡ್ಲಾಕ ಬೇಕು.
ಹಾ, ಮತ್ತ ರಾಮತ್ ಹೆಸರು ಇಟ್ಟು ನೋಡ್ರಿ, ಅವನ ಸಂಸಾರದೊಳಗ ಅವ್ನ್ ಹೆಂಗ 14 ವರ್ಷ ಬಂದತ್ಲೆ ವನವಾಸ, ಅವನ ಸಂಸಾರದೊಳಗ ಬಾಳ ಇಲ್ಲಿ ತೊಡ್ರಿ ಶಾಖ ಹಾದ ಹೋತತಿ ಅದ.
ಹೌದು. ಹಾ. ಹೌದು ಹೌದು. ಏ ಆಯ್ತೈತಿ.
ಹಾ, ಮತ್ತ ಈ ಜೋಕುಮಾರ ತಿಟ್ರಿ ಜರ ಶಾಖ ಬರತತಿ ಅದು.
ಆಯ್ತೈತಿ ರಾಮಂಗ. ಹಾ ಹಾ, ಬಡಸ್ಕೊಂಡು ಸಾಯವನ.
ಏ ಬಡಸ್ಕೊಂಡ ಸಾಯಿದ ಇದು. ಮತ್ ನೋಡ್ರಿ ದೇವ್ರ ಸತ್ತಿಲ್ಲ ತಿಳ್ತಾನ, ಮಂದಿ ಮ್ಯಾಲ ಮನಸ್ಸು ಮಾಡಿ ಸಾಯಿಲತ್ತೇವ್ರಿ ಇವ್ ಬಡಸ್ಕೊಂಡ.
ಹಾ, ಹೇಳ್ತಲ್ಲ. ಬಡಸ್ಕೊಂಡು ಕಡಸ್ಕೊಂಡು ಸಾಯ್ಲತ್ತಾವು.
ಮತ್ತೆ ಯಾವ ಕಡೆ ದೇವ್ರು ದೊಡ್ಡ ಮಂದಿ ನನ್ನ ಕಾಲಾಗಿನ ಕರ್ರ ನೀ ಕ್ವಾಣಗಾರ ಆಗಿರ್ಲಿ ಮತ್ತೆ ಎದುರುಗಾರರೇ ಆಗ್ಲಿ, ಅದಕ್ಕ ಬಾಳೋ ತಕ ನಾವ ನಿಂತ ಬ್ಯಾಸರ ಆಗೋದು ಬೇಡ ತಮ್ಮ, ಕೊಟ್ಟು ಬಿಡ್ರಿ ಅವ್ರಿಗೊಂದ್ ಸಂದ ಹೋಗಿ.
ಹಾ, ಕ್ವಾಣಗರ. ಹೌದ. ಬೇಡ. ಹಾ, ನಡಿಲ್ಲ.
ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಳದೆ.
ಹೌದುವ.
ಏ ನೀ ಹುಟ್ಟಿ ಯಾಕ ಮಾಡಿದಿ ದೇವಿಗೆ ಶರಣ?
ದೇವಿ ಬಾಳಣ
ನಿಮ್ಮ ಅಪ್ಪ ಯಾಕ ಓದ ಕೊಟ್ಟು ಶಟ್ವಿ ಕಾಯ್ಬಾನ? ಶಟ್ವಿ ಉಡಿ ತುಂಬಿ ವರುವ ಬೀಳುದು ಏನ ಕಾರಣ?
ಬೆಳೆದು ಏನ ಕಾರಣ ಹುಡುಗ, ಏನ ಕಾರಣ ಮುತ್ಯ, ಏನ ಕಾರಣ?
ಅಲ್ಲಿ ಏನ ಕಾರಣ? ಏನ ಕಾರಣ? ಏ ಕೆಳಗ ಮ್ಯಾಲ ಶಕ್ತಿ ಜೋರ ಎಲ್ಲಿ ಅದಾನೋ ಗಂಡದೇ?
ದೇವ್ರ, ಹೌದಲ್ಲ.
ಏ ಐದ ದೀಪ ಹಚ್ಚಿ ಇಡ್ತಾರ ಐದೇಶಿದೆ.
ಐದೇಶಿ ದಿನ
ಶೆಟ್ವಿ ಉಡಿ ತುಂಬಿ ವರುವ ಬೀಳುದ ಏನ?
ಬೆಳೆದು ಏನ ಕಾರಣ? ಗಿಯಾಗ ಗಿಯಾಗ ಗಿಯ
ಶಿಕ್ಷ ಮೋಕ್ಷಕ್ಕ ಹೊಂದಿದಾರೋ ಹೆಣ್ಣಿ.
ಹೇಳ ಮುಂದಿನ.
ಹೆಣ್ಣು ಬಿಟ್ರ ವಶ ಆಗಲಿಲ್ಲ ಕೇಳ ಸೂರರಿಗೆ. ಗುರು ಸಿದ್ರಾಂಬೈರಿ ಅಸಲತೇನಿ.
ಅಸಲ ಗ್ಯಾರಿಗೆ ಧ್ಯಾನಿ ಧ್ಯಾನಿ ಅಸಲ ಗ್ಯಾರಿತಾನಿ.
ನೋಡಿ ಉದರಿದಂಗ ಕೇಳರಿ ಅದು ಮಲ್ಲಿ.
ಲೀಗೆ ಆಗೆ ಆಗ ಆಗೆ ಆಗ.
ತುರತಾತನಿ ತಾಲೂಕದಾಗ ಪ್ರಖ್ಯಾತ ಬಾಳಿಗೆ.
ಬಾಳಿಗೇರಿ, ಹೌದಲ್ಲ.
ಏ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ. ಗುರುವರು ಕೊಟ್ಟ ಕರದ ಮುರದ ಕರದ ವೈರಿನ. ಅಪ್ಪನ ಪ್ರಾಸ ಜೋಡಿಸಿ ಪದ ಮಾಡಿದ ಬರದ ಹಿಂಗ ಬರದ ಪ್ರಕರಣ.
ಬರದ ಪ್ರಕರಣ ಹುಡುಗ ಬರದ ಪ್ರಕರಣ.
ಏ ಗಜಾಸುರದ ಹತ್ಯನ ಮರಣ ಮಾದೇವ್ಯಾಕ ತಗೊಂಡ ಪ್ರಾಣ?
ಮಾದೇವ ತಗೊಂಡ್ ಪ್ರಾಣ.
ಏ ಪರರ ಹತ್ಯೆ ಮಾಡೋದಾತ ಪಾಪ ಅಲ್ಲೇ? ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನಾ?
ನಿಮ್ಮ ಲೋಕನಾಥ ಹೌದೇನ ನಿಮ್ಮ ಜಾತಿ?
ಏನ್ ಹೇಳತ್ಯಾರು?
ಏನ್ ಹೇಳ್ತಾನ ತಂಗಿ?
ನಿಮ್ಮ ಆದಿಶಕ್ತಿ ಇದ್ದಕ್ಕಿಗೆ ಅವತಾರ ನಾವು ಹುಲಿ ಮ್ಯಾಲ.
ಹ.